ಟಿಜೆ ಅಬ್ರಹಾಂ ದೂರುದಾರರ ಪೈಕಿ ಒಬ್ಬರು ಮಾತಾಡ್ತಿದ್ದಾರೆ.
ಯಾವ ಅಂಶಗಳನ್ನು ರಂಗನಾಥನ್ನ ಬರಕ್ಕೆ ನಾವು ಯಾವ್ಯಾವ ಅಂಶಗಳನ್ನು ಸೆಕ್ಷನ್ ವೈಸ್ ನಮ್ಮ ಅಬ್ಜೆಕ್ಷನ್ಸಲ್ಲಿ ಹಾಕಿದ್ವೋ ಆ ಸೆಕ್ಷನ್ ಪ್ರಕಾರನೇ ಆ ಸಬ್ ಡಿವಿಷನ್ ಅಂತ ಹೇಳ್ಬೋದು. ಈ ಇಶ್ಯೂ, ಈ ಇಶ್ಯೂ, ಈ ಇಶ್ಯೂ ಅಂತ ಡಿಫ್ರೆಂಟ್ ಇಶ್ಯೂಸ್ ಆಗಿ ನಾವು ಬೇರ್ಪಡಿಸಿ ನಾವು ಹಾಕಿದ್ವಿ. ಅದನ್ನು ಅದೇ ಸಿಸ್ಟಮಲ್ಲಿ ಬಂದಿದೆ ಅನ್ನೋದು ನಮ್ಗೆ ಭಾರಿ ಸಂತೋಷ ಆಗ್ತದೆ. It is a meticulously, ಅದೇನು ಹೇಳೋದು, ಕುಲಂಕುಷವಾಗಿ ಅದನ್ನು ಈ ಭ್ರಷ್ಟಾಚಾರದ ವಿರುದ್ಧ ಏನಾದರೂ ಈ ದೇಶದಲ್ಲಿ ಕಾನೂನನ್ನು ಎತ್ತಿಡಿಬೇಕಾದ್ರೆ ಈ ತೀರ್ಪು ಅದಕ್ಕೆ ಒಂದು ಮುನ್ನುದಾಹರಣೆ. It's an excellent order.
Sir, ರಾಜ್ಯಪಾಲರ ವಿವೇಚನಾಧಿಕಾರವನ್ನು ಕೂಡ ಪ್ರಶ್ನೆ ಮಾಡಿದ್ರು.
ಅವ್ರು ಮಾಡೋದು ಅವರ ಅಧಿಕಾರ, ಅವ್ರು ಮಾಡಿದ್ದಾರೆ. ರಾಜ್ಯಪಾಲರ ಬಗ್ಗೆ ನಾನು ಆವತ್ತೂ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಈಗ ನೀವು ಇಷ್ಟು ಜನ ಮಾಧ್ಯಮದವ್ರು ಇದ್ದೀರಲ್ಲ, ಈಗ ಕ್ಯಾಮ್ರಾ ಇಲ್ದಿರ ನೀವು ಒಳಕ್ಕೆ ಹೋಗಿ ಎಷ್ಟು ಕೋರ್ಟಲ್ಲಿ ನಿಮಗೆ ಒಂದು ಮಿನಿಮಮ್ ಒಂದು 20-30 ನೋಟಿಸ್ಗಳು ಒಂದಿನ ಆಗ್ತದೆ. ಮೇಲ್ನೋಟಕ್ಕೆ ಕಂಡು ಬಂದರೆ ಹೌದಪ್ಪ ಇದರಲ್ಲಿ ಅವ್ರ ಉತ್ತರವನ್ನು ಪಡ್ಕೋಬೇಕು ಅಂತ. ಆ ರೀತಿ ಉತ್ತರವನ್ನು ಪಡ್ಕೊಳ್ಳೋದಕ್ಕೆ ಒಂದು ಶೋಕಾಸ್ ನೋಟಿಸ್ ಕೊಟ್ಟರು. ಅದನ್ನು ಏನು ದೊಡ್ಡದು ಮಾಡಿ ದೊಡ್ಡ ಇಶ್ಯೂ ಮಾಡೋರು. ಅದು ಬಿಟ್ಟರೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರು ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರದಲ್ಲ ನಾನು ಆವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಈ ಉರುಳೇ ಇಲ್ಲ ಅದರಲ್ಲಿ ಉತ್ತರ. ನಾವು ಹೇಳಿರೋ ಅಲಿಗೇಷನ್ಸ್ಗೆ ಉತ್ತರ ಇಲ್ಲ. ಬಾಯಿಗೆ ಬಂದಂಗೆ ಏನು ಬೇಕಾದ್ರೂ ಮಾತಾಡ್ಬೋದು ಅಂತ ಮಾತಾಡೋರೆ. ಈ ಕುಣಿಯೋಕ್ಕಾಗ್ದಿರೋನು ನೆಲ ಡೊಂಕು ಅಂತಾರಲ್ಲ, ಆ ರೀತಿ.
ಸರ್, ಯಾವೆಲ್ಲ ಪ್ರಮುಖ ಅಂಶಗಳನ್ನು ಹೈಕೋರ್ಟ್ ಪರದಿಗೆ ತೆಗೆದುಕೊಂಡು, ಹೈಕೋರ್ಟ್ ಗಮನಕ್ಕೆ ತೆಗೆದುಕೊಂಡು ಸ್ಟೇ ಅರ್ಜಿಯನ್ನು ವಜಾ ಮಾಡಿದ್ದಾರೆ?
17A ಈಗ ಪೊಲೀಸರಿಗೆ ಈ ವೇಳೆಯಲ್ಲಿ ಅಲ್ಲಿ ಕೋರ್ಟಿಂದ ಆದೇಶ ಬಂದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಅವ್ರು ತಗೋಬೇಕು. ಬಟ್ ಈಗ 17A ಪ್ರಕಾರ ತಗೋಬೇಕಾಗಿರೋದು ನಾವು ಪ್ರೈವೇಟ್ ಕಂಪ್ಲೇಂಟ್ಸು. ಆ ಪ್ರೈವೇಟ್ ಕಂಪ್ಲೇಂಟ್ ಹೆಂಗೆ ತಗೋತೀವಿ ನಾವು, ಯಾವ ಅಧಿಕಾರದ ಮೇಲೆ ತಗೋತೀವಿ ಅಂತ ಹೇಳಿದ್ರೆ, ಈ ನಮ್ಮ ಇದೇ ನ್ಯಾಯಾಲಯ.
ಜಸ್ಟಿಸ್ ನಾಗಪ್ರಸನ್ನ ಪೀಠ ತೀರ್ಪು ಕೊಟ್ಟಿದೆ. ಜಸ್ಟಿಸ್ ನಾಗಪ್ರಸನ್ನರನ್ನೇ siddaramaiah ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಮನವಿ ಮಾಡಿಕೊಂಡ್ರು, 2 ವಾರ ತೀರ್ಪಿಗೆ ತಡೆಯಾಜ್ಞೆ ಕೊಡಿ ಅಂತ, ಸ್ಟೇ ಕೊಡಿ 2 ವಾರ ಅಂತ. ನಾಗಪ್ರಸನ್ನರು ಒಂದೇ ವಾಕ್ಯದಲ್ಲಿ ಉತ್ತರಿಸಿದರು. ಜಸ್ಟಿಸ್ ನಾಗಪ್ರಸನ್ನ ಒಂದೇ ವಾಕ್ಯವನ್ನ ಹೇಳಿದ್ರು, ನನ್ನ ತೀರ್ಪಿಗೆ ನಾನೇ ಸ್ಟೇ ಕೊಡೋದಿಲ್ಲ ಅಂತ. ನನ್ನ ತೀರ್ಪಿಗೆ ನಾನೇ ಸ್ಟೇ ಕೊಡೋದಿಲ್ಲ ಅಂದ್ರು. siddaramaiah ನವರ ಎದುರಿಗಿರುವ ಏಕೈಕ ಆಯ್ಕೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ siddaramaiah ನವರ ಎದುರಿಗಿರುವ ಏಕೈಕ ಆಯ್ಕೆ.
ಪೂರ್ತಿ ಜಡ್ಜ್ಮೆಂಟ್ ಮಧ್ಯಾಹ್ನ 2:30ಗೆ ಕೈಗೆ ಸಿಗುತ್ತೆ. ಅದರ ಅಧ್ಯಯನದ ನಂತರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾರೆ. ತಾಜ್ ವೆಸ್ಟರ್ನ್ನಲ್ಲಿ ಕಾರ್ಯಕ್ರಮವೊಂದರಲ್ಲಿದ್ದ siddaramaiah ನವರು ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ನಾನು ಅಂತಂದ್ರು. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾರೆ siddaramaiah ನವರು. ದೂರುದಾರರು ಅಲ್ಲೂ ಕೂಡ ಕೇವಿಯೇಟ್ ಹಾಕೊಂಡಿದ್ದಾರೆ. ಅಂದ್ರೆ ಎಕ್ಸ್ ಪಾರ್ಟಿ ಜಡ್ಜ್ಮೆಂಟ್ ಕೊಡಬೇಡಿ ಅಂತ. ನಮ್ಮ ವಾದವನ್ನು ಕೇಳಿಸಿಕೊಂಡ ನಂತರವೇ ಪ್ರಕರಣದಲ್ಲಿ ತೀರ್ಮಾನಕ್ಕೆ ಬನ್ನಿ ಅಂತ ಸುಪ್ರೀಂ ಕೋರ್ಟ್ಗೂ ಕೇವಿಯೇಟ್ ಹಾಕೊಂಡಿದ್ದಾರೆ ದೂರುದಾರರು. ತಕ್ಷಣಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ siddaramaiah ನವರಿಗೆ ರಿಲೀಫ್ ಸಿಗುತ್ತಾ? ಪ್ರಶ್ನೆಗಳಿವೆ. ಮಧ್ಯಾಹ್ನ 2:30ಗೆ ತೀರ್ಪಿನ ಪ್ರತಿ ಕೈಗೆ ಸಿಗುತ್ತೆ. ಅದನ್ನ ವಿವರವಾಗಿ ಅಧ್ಯಯನ ಮಾಡಬೇಕು. ಹೈಕೋರ್ಟ್ ಯಾವ ಆಧಾರದ ಮೇಲೆ ರಾಜ್ಯಪಾಲರು ನೀಡಿದ ತನಿಖೆಗೆ ಅನುಮತಿಯನ್ನ ಎತ್ತಿ ಹಿಡಿದಿದೆ ಅನ್ನುವುದರ ಅಧ್ಯಯನದ ಮೇಲೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾರೆ. ರಾಜಕೀಯ ಬದುಕಿನ ಕವಲು ದಾರಿಯಲ್ಲಿ ಮುಖ್ಯಮಂತ್ರಿ siddaramaiah ನವರು.
siddaramaiah ನವರ ಮೇಲೆ ಆವಾಗವಾಗ ಅದು ಇದು ಆರೋಪಗಳಿದ್ವು. ಆದರೆ ಮೊಟ್ಟ ಮೊದಲನೆಯ ಸಲ ಒಂದು ಆರೋಪ siddaramaiah ನವರನ್ನ ಕಾನೂನಿನ ಇಕ್ಕಳಕ್ಕೆ ಸಿಲುಕಿಸಿದೆ. ಕಾನೂನಿನ ಇಕ್ಕಳಕ್ಕೆ ಮೊಟ್ಟ ಮೊದಲ ಸಲ ಒಂದು ಆರೋಪ siddaramaiah ನವರನ್ನು ಸಿಲುಕಿಸಿದೆ. ರಾಜ್ಯ ಹೈಕೋರ್ಟ್ನಲ್ಲಿ ಮುಖ್ಯಮಂತ್ರಿ siddaramaiah ನವರಿಗೆ ಭಾರೀ ಹಿನ್ನಡೆ. ಇನ್ನು ಶುರುವಾಗ್ತವೆ ರಾಜಕೀಯ ಚಟುವಟಿಕೆಗಳು. ಕೇವಲ ಬಿಜೆಪಿ ಜೆಡಿಎಸ್ ಪಾಳಯದಲ್ಲ, ಕಾಂಗ್ರೆಸ್ನಲ್ಲೂ. ವಕೀಲ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಪೊನ್ನಣ್ಣ ಅವರು ಚರ್ಚೆ ಮಾಡ್ತಿದ್ದಾರೆ ಅನ್ನುವ ಮಾಹಿತಿ. ಸುಪ್ರೀಂ ಕೋರ್ಟ್ ಒಂದೇ siddaramaiah ನವರಿಗೆ ಸದ್ಯದ ಭರವಸೆ. ಹೈಕೋರ್ಟಿನ ತೀರ್ಪಿಗೆ ತಕ್ಷಣಕ್ಕೆ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟು ಬಿಡುತ್ತಾ? siddaramaiah ನವರ ಪ್ರಾರ್ಥನೆ ಅದೊಂದೇ ಆಗಿರುತ್ತೀಗ, ಅವರ ಕುಟುಂಬಸ್ಥರ ಪ್ರಾರ್ಥನೆ ಇದೊಂದೇ ಆಗಿರುತ್ತೆ. ಹೆಂಗಾರು ಮಾಡಿ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಬಿಡ್ಲಿ ಹೈಕೋರ್ಟಿನ ಆದೇಶಕ್ಕೆ ಅಂತ. ಆದರೆ ಸುಪ್ರೀಂ ಕೋರ್ಟ್ ಕೂಡ ಈ ಪ್ರಕರಣದ ವಿಚಾರಣೆ ನಡೆಸುತ್ತೆ. ದೂರುದಾರರು ಕೇವಿಯೇಟ್ ಹಾಕೊಂಡಿದ್ದಾರೆ, ಕೇವಿಯೇಟ್ ಹಾಕಿಕೊಂಡಿದ್ದಾರೆ ದೂರುದಾರರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.